ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಮ್ಮ ಒಂದು ಚಾನಲ್ ವಿಡಿಯೋಗೆ welcome ಅಂತ ಹೇಳ್ತಾ, ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, thank you so much. ಈ ಒಂದು ರೆಸಿಪಿ ನೀವು ಮಾಡಿರ್ಲಿಕ್ಕಿಲ್ಲ ಅಂತ ಅನಿಸುತ್ತೆ ಫ್ರೆಂಡ್ಸ್. ಈ ಒಂದು ರೆಸಿಪಿನ ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ, ಓಕೆನಾ?
ನೋಡಿ ಫ್ರೆಂಡ್ಸ್, ಒಂದು ಎರಡು ಮೂರು ಚಮಚ ಎಣ್ಣೆ ಹಾಕ್ಕೊಂಡು ಒಂದು ಸ್ವಲ್ಪ ಬಿಸಿ ಆದಮೇಲೆ ಈರುಳ್ಳಿನ ಹಾಕ್ಕೊಂಡು, ಎರಡು ಈರುಳ್ಳಿ ತೊಗೊಂಡಿದ್ದೀನಿ. ಈರುಳ್ಳಿನ ಈ ಥರ ಬೇಯಿಸ್ಕೊಬೇಕಾಗತ್ತೆ. ಒಂದಾದಮೇಲೆ ಒಂದು ಎರಡರಿಂದ ಮೂರು ನಿಮಿಷ ಬೇಯಿಸ್ಕೊಳ್ಳಿ, ಓಕೆನಾ? ಇದಾದಮೇಲೆ ತೊಳೆದಿರುವಂಥ ಮೂಲಂಗಿನ ಸಿಪ್ಪೆ ತೆಗೆದು ತೊಳೆದು ಈ ಥರ ಸಣ್ಣಗೆ ಹೆಚ್ಕೊಳ್ಳಿ, ಓಕೆನಾ? ಇದನ್ನ ಇದಕ್ಕೆ ಹಾಕ್ಕೊಂಡು ಸ್ವಲ್ಪ ಬೇಯಿಸ್ಕೊಳ್ಳಿ. ಇದನ್ನು ಸಹ ಅಷ್ಟೇ ಒಂದು ಮೂರರಿಂದ ನಾಲ್ಕು ನಿಮಿಷ ಬೇಯಿಸ್ಕೊಳ್ಳಿ. ಒಂದು ಪ್ಲೇಟ್ ಗತೆ ಮುಚ್ಚಿ ಒಂದು ಎರಡು ಮೂರು ನಿಮಿಷ ವೇಟ್ ಮಾಡಿದ್ರೆ ತಾನೇ ಒಂದು ಸ್ವಲ್ಪ ಮೆತ್ತಗಾಗತ್ತೆ. ಇದನ್ನೀಗ ತೆಗೆದ್ಬಿಡೋಣ, ಓಕೆನಾ? ಪ್ಲೇಟ್ನ ಪ್ಲೇಟ್ನ ತೆಗೆದು ಒಂದೆರಡು ಮೂರು ಸಲ ಈ ಥರ ಕೈ ಆಡಿಸಿ ಬೆಳ್ಳುಳ್ಳಿನ ಹಾಕೋಣ. ಈ ಎಲ್ಲ ಐಟಮ್ಸ್ಗಳನ್ನು ಹಾಕಬೇಕಾಗತ್ತೆ. ಖಾರ ಪುಡಿ ಹಾಕ್ಕೊಳ್ಳೋಣ, ಒಂದು ಚಮಚ ಹಾಕಿದ್ದೀನಿ. ಆಮೇಲೆ ಅರಿಶಿನ ಪುಡಿ, ಒಂದು ಸ್ವಲ್ಪ ಜೀರಿಗೆ, ಗರಂ ಮಸಾಲ, ನಮ್ಮ ಒಂದು ಆರ್ ಸಿ ಎಮ್ ಕಂಪ್ನಿಯಲ್ಲಿ ಸಿಗುವಂತಹದ್ದು ಗರಂ ಮಸಾಲ. ಇದು ಹವೀಜದ ಪುಡಿ, ಅಂದರೆ ಕೊರಿಯಾಂಡರ್ ಪೌಡ್ರು. ಬೀಜ ಇದ್ದರೆ ಹವೀಜದ್ದು ಬೀಜ ಇದ್ದರೆ ಹವೀಜದ್ದು ಅಥವಾ ಧನಿಯಾದ ಬೀಜ ಇದ್ದರೆ ಹಾಕಿ, ಇಲ್ಲಾಂದರೆ ಪೌಡ್ರ್ ಇದ್ದರೆ ಪೌಡ್ರ್ ಹಾಕ್ಬೋದು ಫ್ರೆಂಡ್ಸ್. ಇವನ್ನೆಲ್ಲ ಹಾಕಿ ಚೆನ್ನಾಗಿ ಬೇಯಿಸ್ಕೊಂಡು ಒಂದು ಸ್ವಲ್ಪ ನಿಂಬೆಹಣ್ಣಿದ್ರೆ ನಿಂಬೆಹಣ್ಣಿನ ರಸ ಹಾಕಿ, ಇಲ್ಲಾಂದರೆ ಹುಣ್ಸೆಹಣ್ಣು ಇದ್ದರೆ ಹುಣ್ಸೆಹಣ್ಣು ಹಾಕಿರಿ. ಸಣ್ಣದು ಅಡಿಕೆ ಬೆಟ್ಟಷ್ಟು ಹಾಕ್ಕೊಳ್ಳಿ, ಅದನ್ನು ಒಂದು ಸ್ವಲ್ಪ ತೊಳೆದು ಹಾಕಿರಿ, ಓಕೆನಾ? ಬೇಸ್ ಚೆನ್ನಾಗಿ ಇದನ್ನು ಬೇಯಿಸ್ಕೊಂಬಿಡಿ. ಒಂದು ಹನಿ ನೀರು ಹಾಕ್ರಿ, ಓಕೆ. ಎಲ್ಲ ಮಸಾಲೆ ಹಾಕಿರ್ತೀವಲ್ಲ ಫ್ರೆಂಡ್ಸ್, ಕೆಳಗಡೆ ಅಂಟ್ಕೊಳ್ಳುತ್ತೆ. ಆದ್ದರಿಂದ ಈಗ ತೋರಿಸಿದ್ನಲ್ಲ ಫ್ರೆಂಡ್ಸ್, ಅಷ್ಟೊಂದು ಸ್ವಲ್ಪ ನೀರು ಹಾಕಿ ಈ ಥರ ಕಲಿಸ್ಕೊಂಡು ಮುಚ್ಚಿ ತಣ್ಣ ಸ್ಟವ್ನ ಆಫ್ ಮಾಡಿಬಿಡೋಣ. ಈ ಥರ ಮುಚ್ಚಿ ಸ್ವಲ್ಪ ಬಿಟ್ಟು ತೆಗೆದು ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕೊಳ್ಳೋಣ ಫ್ರೆಂಡ್ಸ್, ಓಕೆನಾ? ಬೇಯಿಸ್ಕೊಂಡಿದ್ವಲ್ಲ ಅದನ್ನೆಲ್ಲ ಮಿಕ್ಸಿಗೆ ಹಾಕ್ತಾಯಿದ್ದೀನಿ. ಈಗ ಅದು ತಣ್ಣಗಾಗೈತಿ. ಅದಕ್ಕೆ ಈಗ ಇನ್ನೊಂದೆರಡು ಐಟಮ್ಸ್ ಹಾಕೋದಿದೆ ನೋಡಿ ಫ್ರೆಂಡ್ಸ್. ಇದು ಎಳ್ಳು ಪುಡಿ, ನೋಡಿ, ಇದು ಎಳ್ಳು ಪುಡಿ. ಎಳ್ಳನ್ನು ಹುರಿದು ಪುಡಿ ಮಾಡಿ ಇಟ್ಕೊಂಡಿರ್ತೀವಿ. ನಮ್ಮ ಮನೇಲಿ ಸ್ಟಾಕ್ ಇದ್ದೇ ಇರುತ್ತೆ. ಎಳ್ಳು ಪುಡಿ, ಕೊಬ್ಬರಿ ಪುಡಿ, ಆಮೇಲೆ ಶೇಂಗಾ ಪುಡಿ ಎಲ್ಲ ಸ್ಟಾಕ್ ಇರುತ್ತೆ ಫ್ರೆಂಡ್ಸ್. ಹಾಗಾಗಿ ಇತ್ತು ಎಳ್ಳು ಪುಡಿ ಹುರಿದು ಪುಡಿ ಮಾಡಿ ಇಟ್ಕೊಂಡಿದ್ದೆ, ಅದಿತ್ತು, ಹಾಗಾಗಿ ಅದನ್ನು ಹಾಕಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ಬೆಲ್ಲ, ಬೆಲ್ಲ ಆಪ್ಷನ್ನು ಫ್ರೆಂಡ್ಸ್, ಯಾಕೆಂದರೆ ಒಬ್ಬೊಬ್ಬರ ಮನೆಯಲ್ಲಿ ಇಷ್ಟಪಡಲ್ಲ. ನಮ್ಮ ಮನೆಯಲ್ಲಿ ಒಂದು ಸ್ವಲ್ಪ ಏನೇ ಮಾಡಲಿ, ಯಾವುದೇ ಚಟ್ನಿ, ಸಾಂಬಾರು, ಸಾರು ಯಾವುದೇ ಮಾಡಲಿ, ಒಂದು ಸ್ವಲ್ಪ ಬೆಲ್ಲ ಹಾಕಿರ್ತೀವಿ. ಒಗರು ಸಿಹಿ ಆಗಬೇಕು, ಯಾಕಂದರೆ ಹುಣ್ಸೆಹಣ್ಣು ಹಾಕಿರ್ತೀವಲ್ಲ, ಅದು ಬ್ಯಾಲೆನ್ಸ್ ಮಾಡುತ್ತೆ ಫ್ರೆಂಡ್ಸ್. ಹಾಗಾಗಿ ಒಂದು ಸ್ವಲ್ಪ ಬೆಲ್ಲ ಹಾಕಿದೆ. ಆಮೇಲೆ ಕೊಬ್ಬರಿ ಪುಡಿ ಒಂದೆರಡು ಚಮಚ ಕೊಬ್ಬರಿ ಪುಡಿ ಹಾಕ್ಕೊಳ್ಳಿ. ಎರಡು ಎರಡು ಚಮಚ ಕೊಬ್ಬರಿ ಪುಡಿ ಹಾಕ್ಕೊಳ್ಳಿ. ಶೇಂಗಾ ಪುಡಿ ಇದ್ದರೆ ಶೇಂಗಾ ಪುಡಿನೂ ಹಾಕ್ಕೊಳ್ಳಿ, ಯಾಕಂದರೆ ನಮ್ಮ ಮನೆಗಳಲ್ಲೆಲ್ಲ ಸ್ವಲ್ಪ ಶೇಂಗಾ ಪುಡಿ, ಕೊಬ್ಬರಿ ಪುಡಿ, ಎಳ್ಳು ಪುಡಿ ಜಾಸ್ತಿ ಯೂಸ್ ಮಾಡ್ತಾರೆ. ಹಾಗಾಗಿ ನಾನು ಹಾಕಿದ್ದೀನಿ ಫ್ರೆಂಡ್ಸ್. ಶೇಂಗಾ ಪುಡಿ ಇದ್ದಿಲ್ಲ, ಹಾಗಾಗಿ ನಾನು ಎಳ್ಳು ಪುಡಿ ಮತ್ತು ಬೆಲ್ಲ ಒಂದು ಸ್ವಲ್ಪ, ಆಮೇಲೆ ಕೊಬ್ಬರಿ ಪುಡಿ ಇದನ್ನು ಹಾಕಿ ಈಗ ಮಿಕ್ಸಿಗೆ ಹಾಕ್ಕೊಂಬಿಡೋಣ, ಓಕೆನಾ ಫ್ರೆಂಡ್ಸ್. ನಾನು ಉಪ್ಪೇ ಮರೆತ್ಬಿಟ್ಟಿದ್ದೀನಿ ನೋಡಿರಿ. ರುಚಿಗೆ ತಕ್ಕಷ್ಟು ಉಪ್ಪಿಗೆ ಉಪ್ಪಂತೂ ಮೇನ್ ಇರಲೇಬೇಕಲ್ಲ ಫ್ರೆಂಡ್ಸ್. ಉಪ್ಪನ್ನು ಮರ್ತ್ಬಿಟ್ಟಿದ್ದೀನಿ. ಉಪ್ಪನ್ನು ಹಾಕಿ ಇನ್ನೊಂದು ಸ್ವಲ್ಪ ಮಿಕ್ಸಿಗೆ ಹಾಕ್ಬೇಕು ಫ್ರೆಂಡ್ಸ್. ಅದು ಸ್ವಲ್ಪ ಸಣ್ಣಂಗನೇ ಇರಬೇಕು, ಪೀಸ್ ಪೀಸ್ ಥರ ಬಂದುಬಿಟ್ರೆ ತಿನ್ನೋಂಗಿಲ್ಲ. ಹಾಗಾಗಿ ನಾನು ಸ್ವಲ್ಪ ಸಣ್ಣಂಗೆ ಮಾಡಿದ್ದೀನಿ. ಈಗ ಇದನ್ನು ಈ ಪಾತ್ರೆಯಲ್ಲಿ ಹಾಕ್ಕೊಂಡು ಸ್ವಲ್ಪ ಬಿಸಿ ಮಾಡ್ಕೊಂಬಿಡೋಣ. ಯಾಕಂದರೆ ಅದು ಜಾರ್ನಾಗ ಸ್ವಲ್ಪ ನೀರು ಹಾಕಿ ಇದಕ್ಕೆ ಹಾಕಿದ್ದೀನಿ. ನೀರು ಹಾಕಲೇಬೇಡ ಅಂತ ಏನಿಲ್ಲ, ಯಾಕಂದ್ರೆ ಒಂದು ಸ್ವಲ್ಪ ಸಣ್ಣ ಆಗಲಿಲ್ಲ ಅಂತಂದರೆ ಅದು ನೀರು ಹಾಕಲೇಬೇಕಾಗತ್ತಲ್ಲ ಫ್ರೆಂಡ್ಸ್. ಹಂಗಾಗಿ ಒಂದು ಎರಡು ಮೂರು ಸೆಕೆಂಡ್ ಈ ಥರ ಬಿಸಿ ಮಾಡಿಕೊಂಡು ಸ್ಟವ್ನ ಆಫ್ ಮಾಡಿ ಈಗ ಒಂದು ಬಟ್ಲ್ದಾಗ ತೆಗೆದು ಎಣ್ಣೆ ಒಗ್ಗರಣೆ ಮಾಡಿಟ್ಟಿದ್ದೀನಿ ಫ್ರೆಂಡ್ಸ್. ಅದನ್ನು ಇದಕ್ಕೆ ಹಾಕ್ಬಿಡೋಣ. ಸೂಪರಾಗಿರುತ್ತೆ, ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಿಂಗಿಂದು ಎಣ್ಣೆ ಒಗ್ಗರಣೆ ಮಾಡಿಟ್ಟಿದ್ದೆ ಫ್ರೆಂಡ್ಸ್. ಎಣ್ಣೆ, ಸಾಸಿವೆ, ಜೀರಿಗೆ, ಕೊತ್ತಂಬರಿ, ಕರಿಬೇವು, ಸ್ವಲ್ಪ ಹಿಂಗು, ಎಣ್ಣೆ ಒಗ್ಗರಣೆ ಅದನ್ನು ಹಾಕಿದ್ದೀನಿ. ತುಂಬ ಸೂಪರಾಗಿರುತ್ತೆ ಫ್ರೆಂಡ್ಸ್, ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ಚಲೋ ಫ್ರೆಂಡ್ಸ್, ಎಣ್ಣೆ ಒಗ್ಗರಣೆ ಬೇಕಾದರೆ ಮಾಡ್ಕೊಬೋದು, ಇಲ್ಲಾಂದರೆ ಇಲ್ಲ.
ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು ತರಕಾರಿಯಿಂದ ಯಾವ ರೀತಿ ಚಟ್ನಿ ಮಾಡಬೇಕು ಅಂಥೇಳಿ. ರೊಟ್ಟಿಗೆ, ಚಪಾತಿಗೆ, ಅನ್ನಕ್ಕೂ ಸಹ ತುಂಬ ರುಚಿಯಾಗಿರುತ್ತೆ. ಬಿಸಿ ಬಿಸಿದಾಗಿ ಮಾಡ್ಕೊಂಡು ತಿನ್ಕೊಳ್ಳಿ, ತುಂಬ ರುಚಿಯಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ದಿನಾಲು ಸಾರು, ಪಲ್ಯ, ಆಮೇಲೆ ಸೊಪ್ಪಿನ ಸಾರು, ಬೇಳೆ ಸಾರು ಅಥವಾ ಬೇರೆ ಥರದ ಟೊಮಾಟೊ ಸಾರು, ಈ ಥರದ್ದೆಲ್ಲ ಸಾರುಗಳು, ಪಲ್ಯಗಳನ್ನೆಲ್ಲ ತಿಂದಿರ್ತೀರ. ಬಟ್ ಚಟ್ನಿ ಥರ ಮಾಡ್ಕೊಂಡು ತಿಂದ್ರೂ ಸಹ ರುಚಿಯಾಗಿರುತ್ತೆ. ಬೇರೆ ಬೇರೆ ವೆರೈಟಿ ಸಹ ಮಾಡ್ಕೊಂಡು ತಿಂದಂಗೆ ಆಗಿರುತ್ತೆ. ಯಾವಾಗಲೂ ತಾಲಿಪೆಟ್ಟಿಗೆ ಅಥವಾ ಹಾಗೆ ಹುರ್ಕೊಂಡು ಈ ಒಂದು ಮುಲ್ಲಂಗಿನ ತಿಂದಿರ್ತೀವಿ. ಈ ಒಂದು ಮುಲ್ಲಂಗಿಯಿಂದ ಈ ಥರ ಚಟ್ನಿನೂ ಮಾಡ್ಬೋದಾ ಅಂಥೇಳಿ ನೀವು ಅಂದ್ಕೊಂಡಿದ್ರೆ, ಹೌದು ಫ್ರೆಂಡ್ಸ್, ಮಾಡ್ಬೋದು, ತಿನ್ಕೊಳ್ಳಿ, ತುಂಬ ರುಚಿಯಾಗಿರುತ್ತೆ. ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್, ಓಕೆನಾ? ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಓಕೆನಾ? ಈ ಒಂದು ಚಟ್ನಿ ಮಾಡಲಿಕ್ಕೆ ಒಂದು ಹತ್ತರಿಂದ ಹದಿನೈದು ನಿಮಿಷ ಬೇಕಲ್ಲ ಫ್ರೆಂಡ್ಸ್. ಎಲ್ಲ ಒಂದು ಸಾಮಾನುಗಳನ್ನೆಲ್ಲ ಇಟ್ಕೊಂಡು ಮಾಡಬೇಕಲ್ಲ, ಒಂದು ಹತ್ತರಿಂದ ಹದಿನೈದು ನಿಮಿಷ ಬೇಕಾಗುತ್ತೆ. ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಓಕೆನಾ? ಈ ಒಂದು ರೆಸಿಪಿಯ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ ಫ್ರೆಂಡ್ಸ್. ವಿಡಿಯೋ ನೋಡಿದ್ದಕ್ಕೆ thank you friends. Bye friends ಎಲ್ರಿಗೂ.